ಹಲೋ ಗೆಳೆಯರೇ, welcome to Karnataka Job News YouTube channel. ವೀಕ್ಷಕರೇ, ಸಿಬ್ಬಂದಿ ನೇಮಕಾತಿ ಆಯೋಗದಿಂದ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳ ಭರ್ತಿಗೆ ಮತ್ತೊಂದು ಬೃಹತ್ ಅಧಿಸೂಚನೆ ಪ್ರಕಟವಾಗಿರುತ್ತೆ. ಇದರಲ್ಲಿ Combined Higher Secondary Level Examination ಅನ್ನು ಕಂಡಕ್ಟ್ ಮಾಡಲಾಗ್ತಾ ಇದೆ. ಪಿ ಯು ಸಿ ಮುಗಿಸಿರ್ತಕ್ಕಂಥವ್ರಿಗೆ ಈ ಒಂದು ಉದ್ಯೋಗಾವಕಾಶಗಳು ಲಭ್ಯವಿರುತ್ತೆ. ಒಟ್ಟು ಮೂರು ಸಾವಿರದ ನೂರ ಮೂವತ್ತೊಂದು ಹುದ್ದೆಗಳ ನೇಮಕಾತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಆ ನೇಮಕಾತಿ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸೊ ಗೆಳೆಯರೇ, ಸಿಬ್ಬಂದಿ ನೇಮಕಾತಿ ಆಯೋಗದಿಂದ ದಿನಾಂಕ ಇಪ್ಪತ್ತ್ಮೂರು ಜೂನ್ ಎರಡು ಸಾವಿರದ ಇಪ್ಪತ್ತೈದರಂದು ಈ ನೋಟಿಫಿಕೇಶನ್ ಹೊರಬೀಳಿ ಹೊರಬಿದ್ದಿರುತ್ತೆ. So C H S L ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಇದರಲ್ಲಿ ಲೋವರ್ ಡಿವಿಷನ್ ಕ್ಲರ್ಕ್ ಅಥವಾ ಜೂನಿಯರ್ ಸೆಕ್ರೆಟೇರಿಯೇಟ್ ಅಸಿಸ್ಟೆಂಟ್ ಹುದ್ದೆಗಳು ಇರುತ್ತೆ. ಸೊ ಇದರ ವೇತನ ಶ್ರೇಣಿ ಹತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿಂದ ಅರವತ್ತ್ಮೂರು ಸಾವಿರದ ಎರಡು ನೂರು ರೂಪಾಯಿವರೆಗೂ ಕೂಡ ಇರುತ್ತೆ. ಅದರ ಜೊತೆಗೆ ಡಾಟಾ ಎಂಟ್ರಿ ಆಪರೇಟರ್ ಹುದ್ದೆಗಳು ಇರುತ್ತೆ. ಸೊ ಅದರ ವೇತನ ದಿನ ಇಪ್ಪತ್ತೊಂಬತ್ತು ಸಾವಿರದ ಎರಡು ನೂರು ರೂಪಾಯಿಂದ ತೊಂಬತ್ತೆರಡು ಸಾವಿರದ ಮುನ್ನೂರು ರೂಪಾಯಿವರೆಗೂ ಕೂಡ ಇರುತ್ತೆ. ಹಾಗೆ data entry operator grade A ಹುದ್ದೆಗಳು ಕೂಡ ತೋರಿಸಲಾಗಿರುತ್ತೆ. ಸೊ ಟೆಂಟೇಟಿವ್ ವೇಕೆನ್ಸೀಸ್ಗಳನ್ನ ನೋಡ್ಬೋದು. ಒಟ್ಟು ಅಪ್ರಾಕ್ಸಿಮೇಟ್ಲಿ ವಿವಿಧ ಇಲಾಖೆಗಳಲ್ಲಿ ಅಥವಾ ಕೇಂದ್ರ ಸರ್ಕಾರದ ವಿವಿಧ ಸಂಸ್ಥೆಗಳಲ್ಲಿ ಒಟ್ಟು ಮೂರು ಸಾವಿರದ ನೂರ ಮೂವತ್ತೊಂದು ವೇಕೆನ್ಸೀಸ್ಗಳನ್ನು ತೋರಿಸಲಾಗಿದೆ. ಸೊ ಏಜ್ ಲಿಮಿಟ್ ನೋಡಿ, ಕ್ರೂಷಿಯಲ್ ಡೇಟ್ ಬಂದ್ಬಿಟ್ಟು ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ತಕ್ಕನಾಗಿ ಈ ಒಂದು ಡೇಟ್ನ ನಿರ್ಧರಿಸಲಾಗಿರುತ್ತೆ. ಸೊ ಏಜ್ ಲಿಮಿಟು ಹದಿನೆಂಟರಿಂದ ಇಪ್ಪತ್ತೇಳು ವರ್ಷಗಳ ಮಧ್ಯೆ ಇರಬೇಕಾಗತ್ತೆ. ಅಂದರೆ ದಿನಾಂಕ ಎರಡು ಒಂದು ಹತ್ತೊಂಬತ್ತು ನೂರ ತೊಂಬತ್ತೊಂದು ಹಾಗೆ ಒಂದು ಒಂದು ಎರಡು ಸಾವಿರದ ಎಂಟರ ಮಧ್ಯೆ ಜನಿಸಿರಬೇಕು ಅನ್ನುವಂಥದ್ದು. ಹಾಗೆ ಈ ಒಂದು ರಿಲ್ಯಾಕ್ಸೇಷನ್ ಇರುತ್ತೆ. ಅದು ಎಸ್ ಸಿ ಎಸ್ ಟಿಗೆ ಐದು ವರ್ಷ ರಿಲ್ಯಾಕ್ಸೇಷನ್, ಅಂದರೆ ಅವರು ಮೂವತ್ತೆರಡು ವರ್ಷದವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಒ ಬಿ ಸಿ ವರ್ಗದವರಿಗೆ ಮೂರು ವರ್ಷ ರಿಲ್ಯಾಕ್ಸೇಷನ್ ಇರುತ್ತೆ. ಸೊ ಅವರು ಮೂವತ್ತು ವರ್ಷದವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಅಂಗವಿಕಲ ಅಭ್ಯರ್ಥಿಗಳಾಗಿದ್ದರೆ ಸೊ ಅವರಿಗೆ ಹತ್ತು ವರ್ಷ ಅನ್ರಿಸರ್ವ್ಡಲ್ಲಿ, ಅಂದರೆ ಜಿ ಎಮ್ ಕ್ಯಾಂಡಿಡೇಟ್ ಆಗಿದ್ದರೆ, ಒ ಬಿ ಸಿ ಅವರಾಗಿದ್ದರೆ ಹದಿಮೂರು ವರ್ಷ, ಎಸ್ ಸಿ ಎಸ್ ಟಿ ಅವರಾಗಿದ್ದರೆ ಹದಿನೈದು ವರ್ಷ ರಿಲ್ಯಾಕ್ಸೇಷನ್ ಇದೆ. ಎಕ್ಸ್ ಸರ್ವಿಸ್ ಮೆನ್ ಕೂಡ ಅವರು ಸೇವೆಯಿಂದ ರಿಟೈರ್ಡ್ ಆಗಿ ಮೂರು ವರ್ಷದವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಎಜುಕೇಷನ್ ಕ್ವಾಲಿಫಿಕೇಷನ್ ಏನಿರಬೇಕು ಅಂದರೆ, ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರು, ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಆ, ಈ ಒಂದು ಎಜುಕೇಷನ್ ಕ್ವಾಲಿಫಿಕೇಷನ್ ಕಂಪ್ಲೀಟ್ ಆಗಿರಬೇಕಾಗುತ್ತೆ. ಸೊ ಡಾಟಾ ಎಂಟ್ರಿ ಆಪರೇಟರ್ ಹಾಗೆ ಲೋವರ್ ಡಿವಿಷನ್ ಕ್ಲರ್ಕ್ ಮತ್ತು ಜೂನಿಯರ್ ಸೆಕ್ರೆಟರಿಯೇಟ್ ಅಸಿಸ್ಟೆಂಟ್ ಏನೇನು ಸಪ್ರೇಟ್ ಆಗಿದೆ ಅಂತಂದರೆ, so junior lower division clerk ಮತ್ತು ಜೂನಿಯರ್ ಸೆಕ್ರೆಟೇರಿಯೇಟ್ ಅಸಿಸ್ಟೆಂಟ್ ಹಾಗೆ ಡಾಟಾ ಎಂಟ್ರಿ ಆಪರೇಟರ್ ಈ ಮೂರು ಹುದ್ದೆಗಳಿಗೂ ಕೂಡ ಪಿ ಯು ಸಿ ಉತ್ತೀರ್ಣ ಹೊಂದಿರಬೇಕು ಅಂತ ಇದೆ, ಅಥವಾ ಹನ್ನೆರಡನೇ ತರಗತಿಯನ್ನು ಪಾಸ್ ಆಗಿರಬೇಕಾಗಿರುತ್ತೆ. ಅಂಗೀಕೃತ ಒಂದು ಬೋರ್ಡ್ನಿಂದ ಅಥವಾ ಯೂನಿವರ್ಸಿಟಿಯಿಂದ ಪಿ ಯು ಸಿ ಅಥವಾ ಹನ್ನೆರಡನೇ ತರಗತಿಯನ್ನು ಉತ್ತೀರ್ಣ ಹೊಂದಿರಬೇಕು. ಹಾಗೆ ಫುಡ್ ಆ್ಯಂಡ್ ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಹಾಗೆ ಮಿನಿಸ್ಟ್ರಿ ಆಫ್ ಕಲ್ಚರ್ ಹಾಗೆ ಮಿನಿಸ್ಟ್ರಿ ಆಫ್ ಕನ್ಸ್ಯೂಮರ್ ಅಫೇರ್ಸ್ ಇಲಾಖೆಯಲ್ಲಿನ data entry operator grade A ಹುದ್ದೆಗಳಿಗೆ ಪಿ ಯು ಸಿ ಸೈನ್ಸ್ ಮುಗಿದಿರಬೇಕು ಅಂತ ಇದೆ. ಮ್ಯಾಥಮೆಟಿಕ್ಸನ್ನು ಒಂದು ಸಬ್ಜೆಕ್ಟನ್ನಾಗಿ ಓದಿರಬೇಕು ಅನ್ನುವಂಥದ್ದಿದೆ. ಕೇವಲ ಈ ಮೂರು ಇಲಾಖೆಗಳಲ್ಲಿನ data entry operator grade A ಹುದ್ದೆಗಳಿಗೆ ಮಾತ್ರ ಇದು ಅಪ್ಲಿಕೇಬಲ್ ಆಗುತ್ತೆ. So otherwise lower division clerk, junior secretary assistant ಹಾಗೆ ಡಾಟಾ ಎಂಟ್ರಿ ಆಪರೇಟರ್ ಹುದ್ದೆಗಳಿಗೆ ಹನ್ನೆರಡನೇ ತರಗತಿ ಯಾವುದೇ ವಿಷಯದಲ್ಲಿ ಯಾವುದೇ ಸ್ಟ್ರೀಮ್ನಲ್ಲಿ ಮುಗಿಸಿದ್ರು ನಡೆಯುತ್ತೆ. ಸೊ ಇದು ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಅಂತದೆ. ನೀವು ಒಂದು ವೇಳೆ ಈಗ ಸೆಕೆಂಡ್ ಪಿ ಯು ಸಿಯನ್ನು ಓದ್ತಾ ಇದ್ದೀರಿ, ಪಿ ರಿಸಲ್ಟಿಗೆ ವೇಟ್ ಮಾಡ್ತಾ ಇದ್ದೀರಿ ಅಂದರೂ ಕೂಡ ಅಪ್ಲೈ ಮಾಡ್ಬೋದು. ಅಥವಾ ಒಂದು ಬ್ಯಾಕ್ ಇದೆ, ನೆಕ್ಸ್ಟ್ ಅಪ್ಕಮಿಂಗ್ ಎಕ್ಸಾಮ್ಸಲ್ಲಿ ಅದನ್ನು ಪಾಸ್ ಮಾಡ್ಕೊಳ್ತೀನಿ ಅನ್ನುವಂಥ ಆ, ಒಂದು ಭರವಸೆ ಇದ್ದರೂ ಕೂಡ ಅಪ್ಲಿಕೇಶನ್ ಹಾಕಬಹುದು. ಹಾಗೆ ಅಪ್ಲಿಕೇಶನ್ ಸಬ್ಮಿಷನ್ ಮಾಡ್ತಕ್ಕಂಥ ವಿಧಾನ S S C dot G O V dot in ವೆಬ್ಸೈಟ್ನಲ್ಲಿ ನೀವು ಒನ್ ಟೈಮ್ ರಿಜಿಸ್ಟ್ರೇಷನನ್ನು ಮಾಡಿಕೊಂಡು ಅಪ್ಲಿಕೇಶನನ್ನು ಸಬ್ಮಿಷನ್ ಮಾಡಬಹುದು. ಅಪ್ಲಿಕೇಶನ್ ಫೀಸ್ ನೋಡಿ ಗೆಳೆಯರೆ, ಸೊ ಅಪ್ಲಿಕೇಶನ್ ಫೀಸು ಒಂದೂರು ರೂಪಾಯಿ ಇದೆ. ಸೊ ಅಪ್ಲಿಕೇಶನ್ ಫೀಸನ್ನು ಜಿ ಎಮ್ ಮತ್ತು O B C male candidates ಮಾತ್ರ ಪಾವತಿ ಮಾಡಬೇಕಾಗತ್ತೆ. ಸೊ ಇನ್ನುಳಿದಂತೆ women candidates, S C, S T ಹಾಗೆ ಅಂಗವಿಕಲ ಅಭ್ಯರ್ಥಿಗಳು ಮತ್ತು ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಅರ್ಜಿ ಶುಲ್ಕ ಪಾವತಿಯಿಂದ ವಿನಾಯಿತಿಯನ್ನು ಕೊಡಲಾಗಿರುತ್ತೆ. ಸೊ ಕರ್ನಾಟಕದಲ್ಲಿನೇ ಎಕ್ಸಾಮಿನೇಷನ್ ಸೆಂಟರ್ಸ್ ಅಂತಂದರೆ ಬೆಳಗಾವಿ, ಬೆಂಗಳೂರು, ಹುಬ್ಬಳ್ಳಿ, ಕಲಬುರಗಿ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ. ಸೊ ಇಷ್ಟು ಜಿಲ್ಲಾ ಕೇಂದ್ರಗಳಿಗೆ ನೀವು ಎಕ್ಸಾಮಿನೇಷನ್ ಸೆಂಟರ್ನ ಕೊಡ್ಬೋದು. ಸೊ ಎಕ್ಸಾಮ್ಸ್ ಹೇಗಿರುತ್ತೆ ಅಂದರೆ, ಇಲ್ಲಿ ಆ, ಒಂದು ಪತ್ರಿಕೆ ಇರುತ್ತೆ, ಟೈರ್ ಒನ್ ಎಕ್ಸಾಮಿನೇಷನ್ ಇರುತ್ತೆ. ಸೊ ಈ ಒಂದು ಎಕ್ಸಾಮ್ಸ್ ಹೇಗಿರುತ್ತೆ ಅಂತಂದರೆ, ಒಟ್ಟು ಎರಡು ನೂರು ಅಂಕಗಳು, ನೂರು ಪ್ರಶ್ನೆಗಳಿರುತ್ತೆ. So part one, part two, part three, part four ಅಂತೇಳಿ ನೋಡ್ಬೋದು. ಪಾರ್ಟ್ ಒನ್ನಲ್ಲಿ basic knowledge of English language, ಅದರಲ್ಲಿ ಟ್ವೆಂಟಿ ಫೈವ್ ಕ್ವಶನ್ಸ್ ಇರುತ್ತೆ. Each questions brought you two marks. ಹಾಗೆ general intelligence twenty five marks ಇದೆ, ಅದಕ್ಕೂ ಕೂಡ ಪ್ರತಿ ಪ್ರಶ್ನೆಗೆ ಎರಡು ಅಂಕಗಳು. ಇನ್ನು ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್, ಬೇಸಿಕ್ ಅರ್ಥಮೆಟಿಕ್ ಸ್ಕಿಲ್ಸಿಗೆ ಸಂಬಂಧಪಟ್ಟಂತೆ ಇಪ್ಪತ್ತೈದು ಕ್ವಶನ್ಸ್ ಇರುತ್ತೆ. ಇನ್ನು ಜನರಲ್ ಅವೇರ್ನೆಸ್ಸಿಗೆ ಸಂಬಂಧಪಟ್ಟಂತೆ ಇಪ್ಪತ್ತೈದು ಕ್ವಶನ್ಸ್ ಇರುತ್ತೆ. ಸೊ ಟೋಟಲ್ ನಿಮಗೆ ಟೈಮ್ ಡ್ಯೂರೇಷನ್ ಸಿಗುವಂಥದ್ದು ಈ ಸಿಕ್ಸ್ಟಿ ಮಿನಿಟ್ಸ್ ಇರುತ್ತೆ. ಒಂದು ವೇಳೆ ಬ್ಲೈಂಡ್ ಇತ್ತು ಅಂತಂದರೆ, ಅವರು ಸ್ಕ್ರೈಬನ್ನು ಯೂಸ್ ಮಾಡ್ತಾ ಇದ್ದರೆ ಅವರಿಗೆ ಏಯ್ಟಿ ಮಿನಿಟ್ಸ್ ಟೈಮ್ ಇರುತ್ತೆ. ಈ ಸಿಕ್ಸ್ಟಿ ಮಿನಿಟ್ಸ್ ಟೈಮಲ್ಲಿ ನೀವು ಹಂಡ್ರೆಡ್ ಕ್ವಶನ್ಸನ್ನು ಅಟೆಂಡ್ ಮಾಡಬೇಕಾಗುತ್ತೆ. ಇನ್ನು ಇದು ಆಬ್ಜೆಕ್ಟಿವ್ ಟೈಪ್ ಇರುತ್ತೆ, ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುವಂಥದ್ದು. ಈ ಒಂದು ಆ, ಪತ್ರಿಕೆ ಇಂಗ್ಲೀಷು, ಹಿಂದಿ ಮತ್ತು any language of the local, ಸ್ಥಳೀಯ ಯಾವುದೇ ಭಾಷೆಯನ್ನು ನೀವು ಆಯ್ಕೆ ಮಾಡ್ಕೋಬೋದು. ಇನ್ಕ್ಲೂಡಿಂಗ್ ಕನ್ನಡವನ್ನು ಕೂಡ ಒಂದು ಭಾಷೆಯನ್ನಾಗಿ ಆಯ್ಕೆ ಮಾಡ್ಕೋಬೋದು. ಹಾಗೆ ನೆಗೆಟಿವ್ ಮಾರ್ಕಿಂಗ್ ಇದೆ. ಸೊ ಪ್ರತಿ ಪ್ರಶ್ನೆಯು ಕೂಡ ಜೀರೋ ಪಾಯಿಂಟ್ ಫೈವ್ ಜೀರೋ ಮಾರ್ಕ್ಸನ್ನ ಡಿಡಕ್ಷನ್ ಮಾಡಲಾಗುತ್ತೆ. ಅಂದರೆ ಪ್ರತಿ ಅಂಕ ಅಂದರೆ ಒಂದು ಕ್ವಶನ್ಸಿಗೆ ಎರಡು ಅಂಕ ಇರುತ್ತೆ. ಆ ಎರಡು ಅಂಕದಲ್ಲಿ ನಿಮಗೆ ಒಂದು ವೇಳೆ ತಪ್ಪು ಉತ್ತರವನ್ನು ಬರೆದಿದ್ದರೆ ಅರ್ಧ ಅಂಕ ಕಡಿತ ಆಗುತ್ತೆ. ಸೊ ಇದಿಷ್ಟು ಗೆಳೆಯರೆ ಆ, ಅದರ ಒಂದು ನೇಮಕಾತಿ ವಿಧಾನ. ಹಾಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥ ಇಂಪಾರ್ಟೆಂಟ್ ಡೇಟ್ಸನ್ನು ನೋಡೋದಾದರೆ, ಸೊ ಇದರ ಒಂದು ಪ್ರಾರಂಭದ ದಿನಾಂಕ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ತೈದು, ಹಾಗೆ ಕೊನೆಯಾಗುವಂಥದ್ದು ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದು. ಸೊ ಅಪ್ಲಿಕೇಶನ್ಗೆ ಫೀಸನ್ನು ಪೇ ಮಾಡೋದಕ್ಕೆ ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕ ಆಗಿರುತ್ತೆ. ಆಸಕ್ತ ಅಭ್ಯರ್ಥಿಗಳು ಎಸ್ ಎಸ್ ಸಿಯ ಅಧಿಕೃತ ವೆಬ್ಸೈಟ್ನಲ್ಲಿ ವಿಸಿಟ್ ಮಾಡಿ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ಅರ್ಜಿಯನ್ನು ಸಲ್ಲಿಸಿಕೊಡ್ಬೇಕು ಅಂತಂದರೆ ನಮ್ಮನ್ನು ಸಂಪರ್ಕಿಸ್ಬೋದು. ಸೊ ಈ ಒಂದು ವಿಡಿಯೋದ ಕೆಳಗಡೆ ಸ್ಕ್ರೋಲ್ ಆಗ್ತಾ ಇರ್ತಕ್ಕಂಥ ಒಂದು ಮೊಬೈಲ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡುವ ಮೂಲಕ ಅಥವಾ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡುವ ಮೂಲಕ ನಮಗೆ ಡಾಕ್ಯುಮೆಂಟ್ಸ್ಗಳನ್ನು ಕಳಿಸ್ಕೊಟ್ರೆ ಅಪ್ಲಿಕೇಶನನ್ನು ಸಬ್ಮಿಷನ್ ಮಾಡಿ ಕೊಡ್ತೇವೆ. ಸ್ನೇಹಿತರೆ, ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಭೇಟಿಯಾಗ್ತೇನೆ. ನಮಸ್ಕಾರ.